ಏನಿವತ್ತು ಇಡೀ ದೇಶಾದ್ಯಂತ ಹದಿನೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸದನದಲ್ಲಿ ಈ ದೇಶದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ, ಉನ್ನತ ಸ್ಥಾನದಲ್ಲಿರ್ತಕ್ಕಂಥ, ಈ ದೇಶವನ್ನ ರಕ್ಷಣೆ ಮಾಡ್ತಕ್ಕಂಥ ಅಮಿತ್ ಶಾ ಅವರು ಏನಿವತ್ತು ಒಂದು ಎರಡು ಬಾರಿ ಮಂತ್ರಿಯಾಗಿ ಆ ಒಂದು ಸಂಸದರ ಸದನದ ಒಳಗಡೆ ಹೋಗ್ತಾರೆ ಅಂತಂದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಭಿಕ್ಷೆ ಅಂತ ಹೇಳಿ ಕೂಡ ತಿಳ್ಕೊಬೇಕು. ಬಾಬಾ ಸಾಹೇಬರು ಅಂದಿನ ದಿನಗಳಲ್ಲಿ ಈ ದೇಶಕ್ಕೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಇವತ್ತೇನ್ ನಾವೆಲ್ಲ ಈ ಒಂದು ದೇಶದಲ್ಲಿ ಬದುಕು ಬಾಳ್ತಾ ಇದ್ದೀವೋ ಅಂತ ಒಂದು ಸಂವಿಧಾನವನ್ನ ಕೊಡ್ಲಿಲ್ಲ ಅಂತಂದಿದ್ರೆ ಮೋದಿನೂ ಭಿಕ್ಷೆ ಬೇಡಬೇಕಾಗಿತ್ತು, ಅಮಿತ್ ಶಾನು ಭಿಕ್ಷೆ ಬೇಡಬೇಕಾಗಿತ್ತು, ಈ ದೇಶದ ಪ್ರತಿಯೊಬ್ಬರೂ ಬ್ರಿಟಿಷರ ಬಳಿ ಭಿಕ್ಷೆ ಬೇಡಬೇಕಾಗಿತ್ತು. ಅಂದಿನ ದಿನಗಳಲ್ಲಿ ಬಾಬಾ ಸಾಹೇಬರು ಈ ದೇಶದ ಜನ, ನನ್ನ ಭಾರತದ ಜನ ಸುಭಿಕ್ಷವಾಗಿ ಬದುಕಬೇಕು, ಬಾಳ್ಬೇಕು ಅಂತಂದ್ರೆ ಒಂದು ಉತ್ತಮವಾದ ಸಂವಿಧಾನವನ್ನು ಕೊಡಬೇಕು, ಉತ್ತಮವಾದ ಸಮಾಜವನ್ನ ಕಟ್ಟಬೇಕು, ಉತ್ತಮವಾದ ಬೆಳವಣಿಗೆಗಳನ್ನು ನೋಡಬೇಕು ಅಂತ ಹೇಳಿ ಸಂವಿಧಾನವನ್ನು ಕೊಟ್ಟರು. ಎಪ್ಪತ್ತ ಐದು ವರ್ಷಗಳ ಕಾಲ ಈ ಭಾರತ ದೇಶ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನದ ಅಡಿಯಲ್ಲಿ ನಾವು ಬರ್ತಾ ಇದ್ದೀವಿ. ಎಪ್ಪತ್ತೈದು ವರ್ಷಗಳಲ್ಲಿ ಆಳಿರ್ತಕ್ಕಂಥ ಯಾವುದೇ ಸರ್ಕಾರಗಳು ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಸರಿಯಾಗಿ ಜಾರಿ ಮಾಡಲಿಲ್ಲ. ಸಂವಿಧಾನವನ್ನ ಯಾವುದೇ ಪಕ್ಷ ಆಗಿರ್ಬೋದು, ಸಂವಿಧಾನವನ್ನ ಕೊಟ್ಟಿರ್ತಕ್ಕಂಥ ಒಂದು ಕಾನೂನುಗಳನ್ನ ಸರಿಯಾಗಿ ನೀವು ಆಳ್ತಕ್ಕಂಥ ಯಾವುದೇ ಸರ್ಕಾರ ಆಗಿ ಆ ಕಾನೂನುಗಳನ್ನ ಜಾರಿ ಮಾಡಿದಿದ್ರೆ ಇವತ್ತು ಈ ಮಟ್ಟಕ್ಕೆ ಬೀದಿಗಿಳಿದು ಹೋರಾಟಗಳು ಮಾಡ್ತಕ್ಕಂಥ ಸಂಭವಗಳು ಇರ್ತಾ ಇರ್ಲಿಲ್ಲ. ಈ ಮಟ್ಟಕ್ಕೆ ಬಡಬಗ್ಗರು ಇರ್ತಾ ಇರ್ಲಿಲ್ಲ. ಅವ್ರವ್ರ ಪಾಡಿಗೆ ಅವ್ರು ಬದುಕ್ತಾ ಇದ್ರು. ಇವತ್ತು ದೇಶ ದಿವಾಳಿ ಆಗ್ತಾ ಇದೆ. ಎಪ್ಪತ್ತೈದು ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ದೀವಿ. ವೋಟ್ ಬ್ಯಾಂಕ್ ಆಗಿ ಬಾಬಾ ಸಾಹೇಬರನ್ನ ಉಪಯೋಗಿಸ್ಕೊಳ್ತಾರೆ ಓಟ್ಗಳಿಗಾಗಿ. ಇನ್ನೇನು ಯಾವುದೇ ಒಂದು ಸಂವಿಧಾನ ಜಾರಿ ಮಾಡ್ಲಿಕ್ಕೆ ಒಂದು ಜನರನ್ನು ಉಪಯೋಗಿಸ್ಕೊಳ್ಳೋದಿಲ್ಲ, ಬಾಬಾ ಸಾಹೇಬರನ್ನ ಉಪಯೋಗಿಸ್ಕೊಳ್ಳೋದಿಲ್ಲ, ಒಂದು ಓಟುಗಳಿಗಾಗಿ ನಮ್ಮನ್ನ ಉಪಯೋಗಿಸ್ಕೊಳ್ತಾರೆ ಬಾಬಾ ಸಾಹೇಬರನ್ನ. ಇದು ಯಾವ ನಡೆ?
ಯಾವುದೇ ಪಕ್ಷ ಆಗಿರ್ಬೋದು, ಇವತ್ತು ಒಂದು ಕಡೆ ಜಾತಿ ಧರ್ಮಗಳು ಇವತ್ತು ಇಡೀ ದೇಶದಲ್ಲಿ ಅತಿ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದ್ದಾವೆ. ಜಾತಿಗಳು ಉನ್ನತ ಮಟ್ಟಕ್ಕೆ ಹೋಗ್ತಾ ಇದ್ದಾವೆ. ಅವ್ರವ್ರ ಜಾತಿಗಳು ಅಂತೇಳಿ ಜಾತಿಗಳು ಕಟ್ಕೊಳ್ತಾ ಇದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬರ್ ಕಟ್ಟಿದ್ದು, ಅವ್ರು ಕಂಡಂತ ಕನಸು ಶೋಷಿತ ಸಮಾಜಗಳನ್ನ ಒಗ್ಗೂಡಿಸ್ತಕ್ಕಂಥ ಕೆಲಸ ಕನಸನ್ನ ಕಂಡಿದ್ರು. ಶೋಷಿತ ಸಮುದಾಯವನ್ನ ಒಗ್ಗೂಡಿಸ್ತಕ್ಕಂಥ ಕನಸು ಕಂಡಿದ್ರು. ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿ ಮನುಷ್ಯನು ಒಗ್ಗಟ್ಟಾಗ್ಬೇಕು ಅಂತ ಕಂಡಿದ್ರು. ಇವತ್ತೆಲ್ಲಾಗ್ತಾ ಇದ್ದೀವಿ, ನಮ್ಮ ನಮ್ಮ ಮಧ್ಯೆ ವಿಷ ಬೀಜಗಳನ್ನ ಬಿತ್ತಿ ನಮ್ಮನ್ನೆಲ್ಲ ಡಿವೈಡ್ ಮಾಡ್ತಾ ಇದ್ದಾರೆ. ಡಿವೈಡ್ ಮಾಡಿ ಮಾಡಿ ಇವತ್ತೆಲ್ಲೋ ಒಂದ್ ಕಡೆ ಹೇಳ್ತಾರೆ ಎಸ್ ಸಿ ಎಸ್ ಟಿ ಮಾತ್ರ ರಿಸರ್ವೇಶನ್ ಅಂತಾರೆ. ಅಲ್ಲ ಸ್ವಾಮಿ, ಎಸ್ ಸಿ ಎಸ್ ಟಿಗೆ ಅಲ್ಲ ಮೀಸಲಾತಿ ಕೊಟ್ಟಿರೋದು, ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸರ್ವ ಧರ್ಮ ಸಮನ್ವಯ ಸಮಿತಿ ಏನಿದೆ ಸರ್ವ ಜಾತಿಗಳಿಗೂ ಮೀಸಲಾತಿ ಕೊಟ್ಟಿದ್ದಾರೆ. ಸಂವಿಧಾನವನ್ನು ಓದಬೇಕು ಪ್ರತಿಯೊಬ್ಬರು. ಸಂವಿಧಾನ ಓದಿದಾಗ ಇಂಥ ಒಂದು ಮಿಸ್ಹೇಳಿಕೆಗಳನ್ನ ಕೊಡೋದನ್ನ ನಿಲ್ಲಿಸ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಸ್ ಸಿ ಎಸ್ ಟಿಗಳಿಗೆ ಎಲ್ಲ ಮೀಸಲಾತಿ ಇರೋದು. ಇವತ್ತು ಪ್ರತಿಯೊಬ್ಬರೂ ಆಯಾ ಜನಾಂಗದಲ್ಲಿ ಆ ಮೀಸಲಾತಿ ಅಡಿಯಲ್ಲಿ ಶಿಕ್ಷಣ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಭೂಮಿ ಆಗಿರ್ಬೋದು, ನೀರಾಗಿರ್ಬೋದು, ಆಶ್ರಯ ಆಗಿರ್ಬೋದು, ನಿವೇಶನ ಆಗಿರ್ಬೋದು, ಎಲ್ಲ ರಾಜಕೀಯವಾಗಿ ಆಗಿರ್ಬೋದು, ಇವತ್ತೆಲ್ಲ ಇದ್ರಲ್ಲೂ ಮೀಸಲಾತಿ ಇದೆ. ಹಾಗಾದ್ರೆ ಈ ರೀತಿ ಪ್ರಶ್ನೆ ಮಾಡೋವರು ಇಷ್ಟು ವರ್ಷಗಳಿಂದ ಎಪ್ಪತ್ತೈದು ವರ್ಷಗಳಲ್ಲಿ ಇವತ್ತು ಹದಿನೆಂಟು ಹತ್ತೊಂಬತ್ತು ಮುಖ್ಯಮಂತ್ರಿಗಳಾಗಿದ್ದಾರೆ. ಹಂಗಾದ್ರೆ ಮೀಸಲಾತಿ ಎಸ್ ಸಿ ಎಸ್ ಟಿಗೆ ಇರೋಂಗಿದ್ರೆ ಮುಖ್ಯಮಂತ್ರಿಯಾಗಿ ಯಾಕೆ ದಲಿತರನ್ನ ಮುಖ್ಯಮಂತ್ರಿ ಮಾಡ್ಲಿಲ್ಲ ಇದೆ ಈ ಒಂದು ಕರ್ನಾಟಕ ರಾಜ್ಯದಲ್ಲಿ? ಅರ್ಥ ಮಾಡ್ಕೊಬೇಕು. ಯಾರೂ ನಾವ್ಯಾರು ಪ್ರಶ್ನೆ ಮಾಡಿಲ್ಲ. ನಾವು ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಬಂದಿದೆ, ನಮಗೆ ಮುಖ್ಯಮಂತ್ರಿ ಕೊಡಿ ಅಂತ ಹೇಳ್ಬಿಟ್ಟು ನಾವ್ ಯಾರು ಇದುವರೆಗೂ ಧ್ವನಿ ಎತ್ತಾ ಇಲ್ಲ. ಅಂತ ಧ್ವನಿಗಳು ಎತ್ತಿದಿದ್ರೆ ಇವತ್ತು ಈ ದೇಶವನ್ನ, ಈ ರಾಜ್ಯವನ್ನ ದಲಿತರೇ ಆಳ್ತಾ ಇದ್ರು, ಎಸ್ ಸಿ ಎಸ್ ಟಿಗಳೇ ಆಳ್ತಾ ಇದ್ರು. ಅಂತ ಕನಸುಗಳನ್ನ ಕಂಡಿರ್ತಕ್ಕಂಥ ಬಾಬಾ ಸಾಹೇಬರು ಇವತ್ತು ಆ ಬಾಬಾ ಸಾಹೇಬರನ್ನ ಅವರ ಒಂದು ಸಂವಿಧಾನದ ಅಡಿಯಲ್ಲಿ ಬದುಕಿರ್ತಕ್ಕಂಥ ಆ ಸಂವಿಧಾನದ ಅಡಿಯಲ್ಲಿ ನೀವು ಆ ನರಹಂತಕರು ಅಂತೇಳಿ ಪ್ರೂವ್ ಆಗಿ ಗಡೀಪಾರಾಗಿರ್ತಕ್ಕಂಥ ಒಂದು ಗೂಂಡ ಅಮಿತ್ ಶಾ ನೀವಿವತ್ತು ಸಂವಿಧಾನದ ಅಡಿಯಲ್ಲಿ ಆ ಸದನದ ಒಳಗಡೆ ಬಂದು ಇವತ್ತು ಸ ಬಾಬಾ ಸಾಹೇಬರನ್ನೇ ಹೀಯಾಳಿಸ್ತಕ್ಕಂಥದ್ದು ಯಾವ ಧರ್ಮ ನಿಂದು? ಯಾವ ಧರ್ಮ? ನಿನ್ನ ಧರ್ಮಕ್ಕೆ ಸ್ವಲ್ಪ ಯೋಗ್ಯತೆ ಇಲ್ಲ, ಮಾತಾಡ್ಲಿಕ್ಕೆ ನೀನು ಅನ್ಲಾಯಕ್ಕು. ಒಂದು ಈ ದೇಶವನ್ನ ಗೃಹ ಮಂತ್ರಿಯಾಗಿ ರಕ್ಷಣೆ ಮಾಡಿರ್ತ ಮಾಡ್ಬೇಕಾಗಿರ್ತಕ್ಕಂಥ ಗೃಹ ಮಂತ್ರಿ ನೀನು ಇವತ್ತು ಸಂವಿಧಾನ ವಿರೋಧಿ ಹೇಳಿಕೆಗಳು ಕೊಡ್ತೀಯಾ, ಬಾಬಾ ಸಾಹೇಬರನ್ನ ವಿರೋಧಿಯಾಗಿ ಮಾತಾಡ್ತೀಯಾ, ನಿನಗೆ ನೈತಿಕತೆ ಇಲ್ಲ. ಫಸ್ಟ್ ನೀನು ರಾಜೀನಾಮೆಯನ್ನು ಕೊಟ್ಟು ರಾಷ್ಟ್ರಪತಿಗಳ ಹತ್ರ ಹೋಗಿ ಕ್ಷಮೆ ಬೇಡಿ. ನೀನು ಈ ದೇಶದ ಜನತೆಗೆ, ಈ ದೇಶದ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಈ ದೇಶದ ಸರ್ವ ಜನಾಂಗಕ್ಕೆ ನೀನು ಕ್ಷಮೆ ಕೇಳಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.
ಅಮಿತ್ ಅಮಿತ್ ಶಾ ಹಟಾವೋ, ಅಮಿತ್ ಶಾ ಹಟಾವೋ, ಮೋದಿ ಹಟಾವೋ, ಮೋದಿ ಹಟಾವೋ.